ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. Dharmasthala ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕಾಗಿದೆ. ಇವತ್ತು ಎರಡನೇ ದಿನ ಉತ್ಖನನ ಕಾರ್ಯಕ್ಕೆ ಎಸ್ಐಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಎಲ್ಲರ ಚಿತ್ತ ಇವತ್ತು ಧರ್ಮಸ್ಥಳದ ಕಡೆಗೆ. ಅಟ್ಲೀಸ್ಟ್ ಇವತ್ತಾದ್ರೂ ಅಗಿಯೋ ಸಂದರ್ಭದಲ್ಲಿ ಏನಾದ್ರೂ ಸಿಗುತ್ತಾ, ಆತ ಹೇಳಿರುವಂತಹ ಮಾತು ನಿಜಾನ, ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ತಾ, ಇಂಥ ಚರ್ಚೆಗಳು ಆಗ್ತಾ ಇರುವಂತಹ ಹೊತ್ತಲ್ಲೇ ಎಸ್ಐಟಿ ಅಧಿಕಾರಿಗಳ ವಿಚಾರಣೆ ಆಗಿತ್ತಲ್ಲ, ಈ ಅನಾಮಿಕನನ್ನ ಸತತ 17ರಿಂದ 18 ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡಿಸಿದ್ದ ಎಸ್ಐಟಿ ಅಧಿಕಾರಿಗಳ ಮುಂದೆ ಈತ ಒಬ್ಬರ ಹೆಸರನ್ನ, ಬಹುತೇಕ 10 ಜನ ಅಂತ ಈ ಹಿಂದೆನೆ ನಾವು ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ, ಬಟ್ ಇವತ್ತು ಒಬ್ಬರ ಹೆಸರನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಅದು ಕೂಡ ರಿಟೈರ್ಡ್ ಪೊಲೀಸ್ ಆಫೀಸರ್ ಹೆಸರನ್ನ ಈತನೇ ಎಸ್ಐಟಿ ಅಧಿಕಾರಿಗಳ ಮುಂದೆ ಉಲ್ಲೇಖ ಮಾಡಿದ್ದಾನಂತೆ. ಹಾಗಾದ್ರೆ ಆ ರಿಟೈರ್ಡ್ ಪೊಲೀಸ್ ಆಫೀಸರ್ ಯಾರು? ಪ್ರಮುಖವಾಗಿ 1995ರಿಂದ 2014ರ ತನಕ ಇವರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಅವ್ರು ಯಾರು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಈ ಎಪಿಸೋಡ್ ನೋಡಿ. ನಿಮಗೆಲ್ಲ ಗೊತ್ತು, ಧರ್ಮಸ್ಥಳ ಠಾಣೆಯಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ದಾನೆ ಅಸ್ಥಿ ಪಂಜರದ ಬಳಿಕ, ಅಂದ್ರೆ ಜೊತೆಗೆ ತಂದು. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಹೇಳಿಕೆ, ಆ ನಂತರ ದೊಡ್ಡ ಮಟ್ಟದ ಆಗ್ರಹದ ಬಳಿಕ ಸರ್ಕಾರ ಕೂಡ ಎಸ್ಐಟಿ ರಚನೆ ಮಾಡಿತು. ಎಸ್ಐಟಿ ಅಧಿಕಾರಿಗಳ ತನಿಖೆ ಆಯಿತು. ಪ್ರಮುಖವಾಗಿ ಮೊದಲ ಹಂತವಾಗಿ ಯಾರು ದೂರು ಕೊಟ್ಟಿದ್ರಲ್ಲ ಅನಾಮಿಕ ವ್ಯಕ್ತಿ, ಆತನನ್ನ ಕರೆಸಿ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು ಎಸ್ಐಟಿ ಅಧಿಕಾರಿಗಳು. ಒಂದು ದಿನ 8 ಗಂಟೆ, ಮತ್ತೊಂದು ದಿನ 7.5 ಗಂಟೆಗಳ ಕಾಲ ಸತತವಾಗಿ ವಿಚಾರಣೆ ಮಾಡಿರುವ ಬಳಿಕ ಎಸ್ಐಟಿ ಅಧಿಕಾರಿಗಳ ಮುಂದೆ ಒಬ್ಬರ ಹೆಸರನ್ನ ಈ ಅನಾಮಿಕ ವ್ಯಕ್ತಿ ಬಾಯ್ಬಿಟ್ಟಿದ್ದಾನಂತೆ. ಹಾಗಾದ್ರೆ ಯಾರವರು, ಯಾರು ಆ ರಿಟೈರ್ಡ್ ಪೊಲೀಸ್ ಆಫೀಸರ್ ಅನ್ನೋದರ ಕುರಿತು ಮಾಹಿತಿಯನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತು, ಆ ಅನಾಮಿಕ ವ್ಯಕ್ತಿ ದೂರಿನಲ್ಲಿ ಉಲ್ಲೇಖ ಮಾಡದಂತೆ 1995ರಿಂದ 2014ರ ತನಕ ಕೂಡ ಈ ರೀತಿ ಅನಾಥ ಶವಗಳನ್ನ ನಾನೇ ಹೂತ್ ಹಾಕದೆ ಅಂತ ಉಲ್ಲೇಖ ಮಾಡಿರೋದ್ರಿಂದ, ಹಾಗಾದ್ರೆ ಯಾರು ಆತನಿಗೆ ಗೈಡ್ ಮಾಡ್ತಾ ಇದ್ದಿದ್ದು, ಯಾರು ಆತನಿಗೆ ಹೇಳ್ತಾ ಇದ್ರು, ಯಾರ ಅಣತಿಯಂತೆ ಆತ ಕೆಲಸ ಮಾಡ್ತಾ ಇದ್ದ, ಇಂಥ ಹತ್ತಾರು ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಸದ್ಯ ಚರ್ಚೆ ಆಗ್ತಾನೆ ಇದೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಕೂಡ ಆತನನ್ನ ಪ್ರಶ್ನೆ ಮಾಡಿದಾಗ ಒಬ್ಬರ ಹೆಸರು, ಅಂದ್ರೆ 10 ಜನರ ಹೆಸರನ್ನ ಆತ ಉಲ್ಲೇಖ ಮಾಡಿದ್ರು ಕೂಡ ಈಗ ಒಬ್ಬರ ಹೆಸರು Newsbit liveಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ಅವರ ಅಣತಿಯಂತೆ ನಾನು ಕೆಲಸ ಮಾಡಿದೆ ಅಂತ ಆತನೇ ಹೇಳಿದ್ದಾನಂತೆ. ಈಗ ಅವರ ಹೆಸರು ಏನು ಅನ್ನೋದನ್ನ ಕೂಡ ಮುಂದಿನ ಭಾಗದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಪ್ರಮುಖವಾಗಿ ನೀವೆಲ್ಲ Newsbit live ಅಲ್ಲಿ ಈ ಹಿಂದೆ ಧರ್ಮಸ್ಥಳ ಗ್ರಾಮದಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸ ಮಾಡಿದ್ದೀವಿ. ಪ್ರಮುಖವಾಗಿ ಆತ ದೂರ್ನಲ್ಲಿ ಉಲ್ಲೇಖ ಮಾಡಿದಂತೆ 1995ರಿಂದ 2014ರ ತನಕ ಈ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಯಾರೆಲ್ಲ ಎಸ್ಪಿಗಳು ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ರು, ಯಾರ್ಯಾರ ಅವಧಿಯಲ್ಲಿ ಈ ರೀತಿ ಬೆಳವಣಿಗೆಗಳು ಆಗಿರಬಹುದು ಅನ್ನೋದಕ್ಕೆ ಒಂದು ಲಿಸ್ಟ್ ಅನ್ನೇ ನಿಮ್ಗೆ ಇಟ್ಬಿಟ್ಟಿದ್ವಿ. ಪೊಲೀಸ್ ಆಫೀಸರ್ ಹೆಸರುಗಳ ಸಮೇತ ಯಾವ್ಯಾವ ವರ್ಷದಲ್ಲಿ ಅಲ್ಲಿ ಯಾರ್ಯಾರು ಎಸ್ಪಿಗಳಾಗಿ ಕೆಲಸ ಮಾಡಿದ್ರು ಅಂತ. ಅದರಲ್ಲಿ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳೇ ದಟ್ಟವಾಗಿದ್ರು ಅನ್ನುವಂತಹ ವಿಚಾರವನ್ನ ತಾವು ಕೂಡ ಗಮನಿಸಿದ್ರೆ, ಈಗ ಅದೇ ಇಸ್ವಿಯಲ್ಲಿ ಅಲ್ಲಿ ಯಾರೆಲ್ಲ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ರಲ್ಲ, ಅದರಲ್ಲಿ ಒಬ್ರು ನನಗೆ ಸಪೋರ್ಟ್ ಮಾಡ್ತಾ ಇದ್ರು, ಈ ರೀತಿ ಅನಾಥ ಶವಗಳನ್ನ ಹೂತಾಕೋದಕ್ಕೆ ಅವರ ಅಣತಿಯಂತೆ ನಾನು ಕೆಲಸ ಮಾಡಿದೆ ಅಂತ ಆತನೇ ಒಬ್ಬರ ಹೆಸರನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾನೆ. ಪ್ರಮುಖವಾಗಿ ದೂರುದಾರ ಹೇಳೋ ಪ್ರಕಾರ Dharmasthala ಔಟ್ಪೋಸ್ಟ್ ನಲ್ಲಿ ಕೆಲಸ ಮಾಡುವಾಗ ಈ ರೀತಿಯ ಹೆಣಗಳನ್ನ ಹೂತ್ ಹಾಕೋದಕ್ಕೆ ಸಾಕಷ್ಟು ಬಾರಿ ಅವರೇ ಸೂಚನೆ ಕೊಟ್ಟಿದ್ರಂತೆ. ಅಲ್ಲದೆ ಈತನು ಅಲ್ಲಿ ಯಾವುದೇ ಮಿಸ್ಸಿಂಗ್ ಕಂಪ್ಲೇಂಟ್ ಆಗದಂತೆ ನೋಡ್ಕೊಳ್ತಾ ಇದ್ದ ಅನ್ನುವಂಥ ಆರೋಪವನ್ನ ಸ್ವತಃ ದೂರುದಾರ SIT ಅಧಿಕಾರಿಗಳ ಮುಂದೆ ಈ ವಿಚಾರವನ್ನ ಹೇಳಿದ್ದಾನಂತೆ. ಹಾಗಾದ್ರೆ ಈಗ ನಿಮ್ಮೆಲ್ಲರ ಬಹು ಕುತೂಹಲಕ್ಕೆ ಕಾರಣ ಆಗಿರುವಂತಹ ವಿಚಾರ ಅಂದ್ರೆ ಮತ್ತೆ ಹೆಸರು ಹೇಳ್ತಾರಾ ಇಲ್ವಾ, ಜಸ್ಟ್ ಗಾಳಿಯಲ್ಲಿ ಗುಂಡ, ಬಹುತೇಕರು ಇದನ್ನ ಪ್ರಶ್ನೆ ಮಾಡ್ತೀರಿ. ಹಾಗಲ್ಲ, ರಿಟೈರ್ಡ್ ಪೊಲೀಸ್ ಆಫೀಸರ್ ಯಾರವರು ಅನ್ನೋದಕ್ಕೆ ರಾಜಶೇಖರ್ ಅನ್ನುವಂಥ ಅಧಿಕಾರಿ ಅನ್ನುವಂತಹ ವಿಚಾರವನ್ನ ಇದೇ ಅನಾಮಿಕ ವ್ಯಕ್ತಿ SIT ಅಧಿಕಾರಿಗಳ ಮುಂದೆ ಅದನ್ನ ಬಾಯ್ಬಿಟ್ಟಿದ್ದಾನಂತೆ. ಇವರೇ ಅನಾಥ ಶವಗಳನ್ನ ಹೂತು ಹಾಕೋದಕ್ಕೆ ಹೇಳ್ತಾ ಇದ್ದಿದ್ದು, ಮಿಸ್ಸಿಂಗ್ ಕಂಪ್ಲೇಂಟ್ ಬಂದ್ರು ಕೂಡ ಅದನ್ನ ದಾಖಲಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದ ಇವರು ಅನ್ನುವಂತಹ ವಿಚಾರವನ್ನ ಈ ಅನಾಮಿಕ ವ್ಯಕ್ತಿ SIT ಅಧಿಕಾರಿಗಳ ಮುಂದೆ ಪ್ರಸ್ತಾಪ ಮಾಡಿದ್ದಾನೆ ಅನ್ನೋದು Newsbit liveಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿರೋದು. ಈಗ ಪ್ರಮುಖವಾಗಿ SIT ಅಧಿಕಾರಿಗಳು ಯಾವಾಗ ಒಬ್ಬ ಪೊಲೀಸ್ ಅಧಿಕಾರಿಯ ಹೆಸರನ್ನ ಈ ಅನಾಮಿಕ ವ್ಯಕ್ತಿ ಉಲ್ಲೇಖ ಮಾಡಿದ್ನೋ ಆಗಲೇ ನೋಡಿ SIT ಅಧಿಕಾರಿಗಳು ಮಾಹಿತಿ ಕೇಳಿದ್ದಾರಂತೆ. 1995ರಿಂದ 2014ರ ತನಕ ಯಾವೆಲ್ಲ ಪೊಲೀಸ್ ಆಫೀಸರ್ ಇಲ್ಲಿದ್ರು, SPಗಳ ಕೆಲಸ ಮಾಡಿದ್ರು, ಯಾರೆಲ್ಲ ಸಿಬ್ಬಂದಿಗಳಿದ್ರು, ಅದೆಲ್ಲದರ ಬಗ್ಗೆ ಲಿಸ್ಟ್ ಬೇಕು ಅಂತ ಕೇಳಿದ್ದಾರೆ. ಹಾಗಾಗಿ ಲಿಸ್ಟ್ ಕೂಡ ತರಿಸ್ಕೊಂಡು ಆನಂತರ ಮೋಸ್ಟ್ಲಿ ಇವರೆಲ್ಲರನ್ನ ಕೂಡ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಆರಂಭದಲ್ಲೇ ಹೇಳ್ದಂಗೆ ಒಂದು ನಿಖರವಾದಂತ ಹೆಸರು ಅದು retired police officer Rajashekar. Mostly ಅವರಿಗೆ ವಿಚಾರಣೆಯ ಬಿಸಿ ತಟ್ಟುವ ಎಲ್ಲಾ ರೀತಿಯ ಸಾಧ್ಯತೆ ಇದೆ. ಅನಾಮಿಕ ವ್ಯಕ್ತಿ ಮಾಡಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ರಾಜಶೇಖರ್ ಅವರ ಪಾತ್ರ ಇತ್ತು ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಕ್ಕರೆ ನಿಜಕ್ಕೂ ಬೇರೆ ರೀತಿಯ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗುತ್ತೆ ಅನ್ನೋದು ಕೂಡ ನಾವು ಗಮನಿಸಬೇಕಾಗುತ್ತೆ. ಪ್ರಮುಖವಾಗಿ ಈಗ SIT ಅಧಿಕಾರಿಗಳು ಲಿಸ್ಟ್ ಅನ್ನ ರೆಡಿ ಮಾಡೋದಕ್ಕೇನೋ ಹೇಳಿದ್ದಾರೆ. ಬಟ್ ನಿಮ್ಗೆಲ್ಲ ನೆನಪಿರ್ಲಿ, ಈ ಅವಧಿಯಲ್ಲಿ 1995ರಿಂದ 2014 ಅನ್ನೋದಿದೆಯಲ್ಲ, ಕೆಲವರು ರಿಟೈರ್ಡ್ ಆಗಿದ್ದಾರೆ, ಅದರಲ್ಲಿ ಆಫೀಸರ್ಸ್ ಕೆಲವರು ತೀರ್ ಹೋಗಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಸದ್ಯ ಗೊತ್ತಾಗ್ತಾ ಇದೆ. ಅಲ್ಲಿ ಯಾರ ಸಿಬ್ಬಂದಿಗಳು ಕೆಲಸ ಮಾಡಿದ್ರು ಈ ಅವಧಿಯಲ್ಲಿ ಅಂತ. ಒಟ್ಟಿನಲ್ಲಿ ಏನೇ ಆಗ್ಲಿ, ಈಗ ತತ್ಕ್ಷಣಕ್ಕೆ ಇದ್ದವರನ್ನ ಆ ಅವಧಿಯಲ್ಲಿ ಯಾರೆಲ್ಲ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದ್ದಾರೋ ಮೋಸ್ಟ್ಲಿ ಅವರಿಗೆಲ್ಲ ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಇರುತ್ತೆ. ಯಾವಾಗ ಈ ಎಲ್ಲ ಬೆಳವಣಿಗೆಗಳಾಗುತ್ತೆ ಅಂದ್ರೆ ಈ ಅನಾಮಿಕ ವ್ಯಕ್ತಿ ಮಾಡ್ತಾ ಇರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷಿಗಳನ್ನ ಕೂಡ SIT ಅಧಿಕಾರಿಗಳು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ, ಅದನ್ನ ಕಲೆ ಹಾಕದಂತಹ ಸಂದರ್ಭದಲ್ಲಿ ಎಕ್ಸಾಕ್ಟ್ಲಿ ಇವರ ಪಾತ್ರ ಇದೆ ಅಂತ ಗೊತ್ತಾದ್ರೆ ಖಂಡಿತ ಅಂಥವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸೋ ಸಾಧ್ಯತೆ ಕೂಡ ಇದೆ. ಬಟ್ ಎನಿವೆ, ಸದ್ಯ ಒಂದಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕೋ ನಿಟ್ಟಿನಲ್ಲಿ ಒಂದು ಪ್ರಮುಖ ಘಟ್ಟಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಇವತ್ತು ಎರಡನೇ ದಿನ ಉತ್ಖನನ ಕಾರ್ಯ ಆಗ್ತಾ ಇದೆ. ಹಾಗಾಗಿ ಯಾವ್ದಾದ್ರೂ ಜಾಗದಲ್ಲಿ ಏನಾದ್ರೂ ಅಸ್ಥಿ ಪಂಜರ ಸಿಕ್ಕಿಬಿಡುತ್ತಾ, ಅದೇ ಅತಿ ದೊಡ್ಡ ಮೋಟಿವ್ ಆಗ್ಬಿಡುತ್ತಾ ಈತ ಮಾಡ್ತಾ ಇರುವಂತಹ ಆರೋಪಗಳಿಗೆ? ಇದೆಲ್ಲವೂ ಕೂಡ ಈ ಕ್ಷಣಕ್ಕೂ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಹಾಗಾಗಿ ತಾಳ್ಮೆಯಿಂದ ಕಾದು SIT ಅಧಿಕಾರಿಗಳ ತನಿಖೆ ಹೇಗಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.